ವಿಡಿಯೋ ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ನಮಸ್ಕಾರ, welcome to Fresh Hire. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರುವಂಥದ್ದು ಸಿಗ್ಮಾ ಅಂತ ಒಂದು ಪವರ್ಫುಲ್ AI company ಬಗ್ಗೆ. ಇದನ್ನ the human context company for generative AI ಅಂತಾನೂ ಕರೆಯುತ್ತಾರೆ. ನಿಮಗೆ AI, LLMS, data language based job interest ಇದ್ರೆ ಈ ವಿಡಿಯೋ ಫುಲ್ ನೋಡಿ. ಸಿಗ್ಮಾ ಅಂತ ಅಂದ್ರೆ ಇದೊಂದು ಹ್ಯೂಮನ್ ಸೆಂಟ್ರಿಕ್ AI company ಆಗಿರತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, AI models smarter and safer ಆಗಿರ್ಬೇಕು ಅಂದ್ರೆ ಕರೆಕ್ಟ್ ಟ್ರೈನಿಂಗ್ ಡಾಟಾ ಬೇಕಾಗಿರತ್ತೆ. ಅದನ್ನ ಪ್ರೊವೈಡ್ ಮಾಡೋದೇ ಸಿಗ್ಮಾ. ಜನರೇಟಿವ್ AI ಮತ್ತೆ LLMS human context ಇಲ್ಲ ಅಂದ್ರೆ ಮಿಸ್ಟೇಕ್ಸ್ ಮಾಡುತ್ತೆ. So Sigma human experts use ಮಾಡಿ AI train ಮಾಡ್ತಾರೆ. ಹ್ಯೂಮನ್ ಕಾಂಟೆಕ್ಸ್ಟ್ ಯಾಕೆ ಇದಕ್ಕೆ ಇಂಪಾರ್ಟೆಂಟ್ ಅಂತ ಅಂದ್ರೆ, AIಗೆ ಡಾಟಾ ಮಾತ್ರ ಸಾಕಾಗಲ್ಲ. ಅದಕ್ಕೆ meaning, culture, language understanding, real world context ಇದೆಲ್ಲ ಬೇಕಾಗಿರತ್ತೆ. ಇದೆಲ್ಲ ಸಿಗ್ಮಾ ಹ್ಯೂಮನ್ ಅನೋಟೇಷನ್ ಎಕ್ಸ್ಪರ್ಟ್ಸ್ ಇಂದ ಪ್ರೊವೈಡ್ ಆಗತ್ತೆ. ಅದಕ್ಕೆ ಸಿಗ್ಮಾ AIನ smarter, safer and more reliable ಮಾಡುತ್ತೆ. 700ಕ್ಕಿಂತ ಹೆಚ್ಚು ಲ್ಯಾಂಗ್ವೇಜ್ ಮತ್ತೆ ಡಯಾಲೆಕ್ಟ್ಸ್ ವರ್ಲ್ಡ್ ವೈಡ್ ಆಲ್ಮೋಸ್ಟ್ ಎಲ್ಲ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡುತ್ತೆ. 70,000+ trained expert annotators ಇದರಲ್ಲಿ ಇದ್ದಾರೆ. 4 out of 5 global tech giants are Sigma clients. ಅಂದ್ರೆ ಟಾಪ್ ಟೆಕ್ ಕಂಪನೀಸ್ ಸಿಗ್ಮಾ ಮೇಲೆ ಟ್ರಸ್ಟ್ ಇಟ್ಟಿದೆ. ಇದ್ರದ್ದು ರಿಸಲ್ಟ್ಸ್ ಮತ್ತೆ ಅಚೀವ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ, 20%ಕ್ಕಿಂತ ಹೆಚ್ಚು ಫ್ರಾಡ್ ಡಿಟೆಕ್ಷನ್ ಮಾಡಿದೆ. Finance and security NLP models improve ಆಗಿದೆ. 35%ಕ್ಕಿಂತ improved accuracy in clinical text health ಕೇರಲ್ಲಿ ಆಗಿದೆ. AI medical language better understand ಮಾಡುತ್ತೆ. ಮತ್ತೆ 40%ಕ್ಕಿಂತ ಫ್ಯೂವರ್ ಪ್ರಾಡಕ್ಟ್ಸ್ ರಿಟರ್ನ್ ಆಗಿದೆ ರಿಟೇಲ್ ಕಂಪ್ಯೂಟರ್ ವಿಷನ್ ಪ್ರಾಜೆಕ್ಟ್ಸ್ನಲ್ಲಿ. ಮತ್ತೆ 100% ಅಕ್ಯುರೇಟ್ ಟ್ರಾನ್ಸ್ಕ್ರಿಪ್ಷನ್ಸ್ 24 ಲ್ಯಾಂಗ್ವೇಜಸ್ನಲ್ಲಿ ಜಸ್ಟ್ 2 ವೀಕ್ಸ್ ಟೈಮಲ್ಲಿ 100% ಟ್ರಾನ್ಸ್ಕ್ರಿಪ್ಷನ್ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ಅಂದರೆ, ಸಿಂಪಲ್ ಆಗಿ ಗೂಗಲ್ಗೆ ಹೋಗ್ಬಿಟ್ಟು ಸಿಗ್ಮಾ ಅಂತ ಟೈಪ್ ಮಾಡಿ. ಇಲ್ಲಿ ಫಸ್ಟ್ ಆರೆಂಜ್ ಕಲರ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಒಂದ್ಸಲ ಎಲ್ಲ ಹೀಗೆ ಕ್ಲೀನಾಗಿ ನೋಡಿಕೊಂಡು ಫುಲ್ ಲಾಸ್ಟಿಗೆ ಬನ್ನಿ. ಇಲ್ಲಿ ಕೆರಿಯರ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಓಪನಿಂಗ್ ಪೊಸಿಷನ್ಸ್ ತುಂಬ ಇದೆ. ಇಲ್ಲಿ ಕನ್ನಡ ಅಂತ ಟೈಪ್ ಮಾಡಿದರೆ ಓಪನ್ ಆಗತ್ತೆ. ಇಲ್ಲಿ ನೋಡ್ಬೋದು, ಅವ್ರು ಹೇಳಿದ್ದಾರೆ 30ಕ್ಕಿಂತ ಹೆಚ್ಚು ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ. ಮತ್ತು ಇವ್ರದ್ದು ಆಫೀಸ್ ಸ್ಪೇನ್, US, UKಯಲ್ಲಿದೆ. ಮತ್ತು ಆಪರೇಷನ್ಸ್ ಇನ್ 200+ ಲ್ಯಾಂಗ್ವೇಜಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. World's top multinational AI companies Sigma ಜೊತೆ ವರ್ಕ್ ಮಾಡ್ತಾರೆ. ಇದು ಒಂದು ಫ್ರೀಲ್ಯಾನ್ಸ್ ಬೇಸ್ಡ್ ಜಾಬ್ ಆಗಿರತ್ತೆ. ಕಂಪ್ಲೀಟ್ಲಿ ರಿಮೋಟ್ ಜಾಬ್ ಆಗಿರುತ್ತೆ. ಆನ್ಲೈನ್ ಪ್ಲಾಟ್ಫಾರ್ಮ್ 24x7 available ಆಗಿರುತ್ತೆ. ವರ್ಕ್ ಟೈಮಿಂಗ್ ಫ್ಲೆಕ್ಸಿಬಲ್ ಆಗಿರುತ್ತೆ ಮತ್ತು ಕಮರ್ಷಿಯಲ್ ಫ್ರೀಲ್ಯಾನ್ಸ್ ಕಾಂಟ್ರಾಕ್ಟ್ ಆಗಿರುತ್ತೆ. Students, freshers, part time seekers ಮತ್ತು ಫ್ರೀಲ್ಯಾನ್ಸ್ಗೆ ಇದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ನೋಡ್ಬಿಟ್ಟು ಎಲ್ಲ ಅಪ್ಲೈ ಮಾಡಿ. ಇಲ್ಲಿ ನೀವು ಏನು ಮಾಡ್ತೀರಾ ಅಂತಂದರೆ, ಸಿಗ್ಮಾ ಲಿಂಗ್ವಿಸ್ಟಿಕ್ ಪ್ರಾಜೆಕ್ಟ್ನಲ್ಲಿ ನಿಮಗೆ ಡಿಫ್ರೆಂಟ್ ಟಾಸ್ಕ್ಸ್ ಬರುತ್ತೆ. ಇದರಲ್ಲಿ ಕ್ಯಾಟಗರೈಸೇಷನ್, ಅನೋಟೇಷನ್, AI ಮಾಡೆಲ್ಗೆ ಕರೆಕ್ಟ್ ಡಾಟಾ ಟ್ಯಾಗ್ ಮಾಡೋದಾಗಿರತ್ತೆ. Correction and evaluation, already existing ಡಾಟಾನ check ಮಾಡಿ ಎರರ್ಸ್ ಫಿಕ್ಸ್ ಮಾಡೋದು. ಟ್ರಾನ್ಸ್ಕ್ರಿಪ್ಷನ್, ಆಡಿಯೋ ಲಿಸನ್ ಮಾಡಿ ಟೆಕ್ಸ್ಟ್ ಫಾರ್ಮಲ್ಲಿ ಟೈಪ್ ಮಾಡೋದು. ಕನ್ವರ್ಸೇಷನಲ್ ಇಂಟರಾಕ್ಷನ್ಸ್, AI ಜೊತೆ ಕನ್ವರ್ಸೇಷನ್ ಕ್ರಿಯೇಟ್ ಮಾಡೋದು. ವಾಯ್ಸ್ ರೆಕಾರ್ಡಿಂಗ್, ಗಿವನ್ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ವಾಯ್ಸ್ ರೆಕಾರ್ಡ್ ಮಾಡೋದು. Content creation and localisation, Kannada ಕಂಟೆಂಟ್ನ ಇಂಗ್ಲಿಷ್ಗೆ ಆರ್ ಇಂಗ್ಲಿಷ್ನ ಕನ್ನಡಗೆ ಅಡಾಪ್ಟ್ ಮಾಡೋದಾಗಿರತ್ತೆ. Validation tasks, audio, video, images, sentences, words correct ಇದೆ ಅಂತ ವೆರಿಫೈ ಮಾಡೋದು. ಎಲ್ಲ ವರ್ಕ್ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಆಗಿರತ್ತೆ. ರಿಕ್ವೈರ್ಮೆಂಟ್ ಹೇಳಿದ್ದಾರೆ ನೋಡಿ, ಫ್ಲೂಯೆಂಟ್ ಆಗಿ ಕನ್ನಡ ಮಾತಾಡೋಕ್ಕೆ ಬರಬೇಕಾಗಿರತ್ತೆ. ಕರೆಕ್ಟಾಗಿ ಕೇಳಿಸ್ಕೊಂಡು ಕರೆಕ್ಟಾಗಿ ಬರೆಯುವಂಥದ್ದು ಕೆಲಸ ಆಗಿರತ್ತೆ ಇಲ್ಲಿ. ಮತ್ತೆ ಫ್ಲೂಯೆಂಟ್ ಇಂಗ್ಲಿಷ್ ಕೇಳಿದ್ದಾರೆ. Able to listen and write correctly without spelling mistakes ಮತ್ತು ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ ಇರಬೇಕು ಅಂತ ಹೇಳಿದ್ದಾರೆ. Preferred but not mandatory. Data annotation experience ಇದ್ರೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತೆ ಕಂಟೆಂಟ್ ರೈಟಿಂಗ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಪ್ಲಸ್ ಆಗುತ್ತೆ. ಸ್ಟ್ರಾಂಗ್ ಅಟೆನ್ಷನ್ ಟು ಡೀಟೇಲ್ಸ್ ಇರಬೇಕಾಗಿರತ್ತೆ. ಟೆಕ್ನಿಕಲ್ ರಿಕ್ವೈರ್ಮೆಂಟ್ಸ್ ಏನೇನು ಬೇಕು ಅಂದರೆ, 4 GB RAM ಇರೋ ಸಿಸ್ಟಮ್ ಇರಬೇಕಾಗಿರತ್ತೆ. ಮೈಕ್ರೋಫೋನ್ ಮತ್ತು ವೆಬ್ ಕ್ಯಾಮ್ ಇರಬೇಕಾಗಿರತ್ತೆ.
ಆಪರೇಟಿಂಗ್ ಸಿಸ್ಟಮ್ ವಿಂಡೋಸ್ 10 ಅಥವಾ ಎಬೋವ್ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಇರಬೇಕಾಗಿರತ್ತೆ. ಮತ್ತು ಮ್ಯಾಕ್ OS 13 ಅಥವಾ ವೆಂಚುರಾ ಆರ್ ಎಬೋವ್ ಮತ್ತು ಆಲ್ OS update install ಆಗಿರ್ಬೇಕಾಗಿರತ್ತೆ ಅಂತ ಹೇಳಿದ್ದಾರೆ. ಇಂಟರ್ನೆಟ್ ಮತ್ತು ಆಕ್ಸೆಸರೀಸ್ ಬಗ್ಗೆ ಹೇಳೋದಾದ್ರೆ ಸ್ಟೇಬಲ್ ಇಂಟರ್ನೆಟ್ ಕನೆಕ್ಷನ್ ಇರಬೇಕಾಗಿರತ್ತೆ, ಹೆಡ್ಫೋನ್ಸ್ ಇರಬೇಕಾಗಿರತ್ತೆ, ಸೆಕ್ಯೂರ್ ವೈಫೈ, ಸ್ಟ್ರಾಂಗ್ ಪಾಸ್ವರ್ಡ್ ಇರೋ ಅಂಥದ್ದು ಇರಬೇಕಾಗಿರತ್ತೆ. ಆಡಿಯೋ ಕಲೆಕ್ಷನ್ ಪ್ರಾಜೆಕ್ಟ್ಸ್ ಮೇಲೆ ಆದರೆ ಆಂಡ್ರಾಯ್ಡ್ ಮೊಬೈಲ್ ಫೋನ್ ಮಾತ್ರ ಯೂಸ್ ಮಾಡ್ಕೋತಾರೆ. ಟ್ಯಾಬ್ಸ್ ಅಥವಾ ಐಫೋನ್ ಸಪೋರ್ಟ್ ಇರಲ್ಲ ಆಗಿರತ್ತೆ. ಇದಕ್ಕೆ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿದ್ದಾರೆ ನೋಡಿ. ಇಲ್ಲಿ ಅಪ್ಲೈ ಫಾರ್ this job ಅಂತ ಇದೆಯಲ್ಲ, ಇಲ್ಲಿ ಇದನ್ನ ಕ್ಲಿಕ್ ಮಾಡಬೇಕು. ಅಲ್ಲೊಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದನ್ನ ಫಿಲ್ ಮಾಡಿ ನಿಮಗೆ ಒಂದು ಇಮೇಲ್ ಬರತ್ತೆ. ಆ ಇಮೇಲಲ್ಲಿ ನಿಮಗೆ ಟೆಸ್ಟ್ನ ಕಳಿಸಿರ್ತಾರೆ ಅವರು. ಆ ಟೆಸ್ಟ್ನ ನೀವು ಕಂಪ್ಲೀಟ್ ಮಾಡಬೇಕಾಗಿರೋದು ಮ್ಯಾಂಡೇಟ್ರಿ ಆಗಿರುತ್ತೆ. ಮತ್ತು selection based on test performance ನೋಡ್ತಾರೆ ಅಂತ ಹೇಳಿದ್ದಾರೆ. ಮೇಲ್ ನಿಮಗೆ ಏನಾದರೂ ಡೈರೆಕ್ಟ್ ಬಂದಿಲ್ಲ ಅಂತ ಆದರೆ ಇನ್ಬಾಕ್ಸ್ ಮತ್ತು ಸ್ಪ್ಯಾಮ್ ಫೋಲ್ಡರ್ ಎರಡನ್ನೂ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಇಂಪಾರ್ಟೆಂಟ್ ನೋಟ್ ಏನು ಹೇಳಿದ್ದಾರೆ ಅಂತ ಅಂದರೆ, ಸಿಗ್ಮಾ AI third party ಏಜೆಂಟ್ಸ್ನ use ಮಾಡಲ್ಲ, no consultants, no middle man ಅಂತ ಹೇಳಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ನಲ್ಲಿ Sigma ethical AI systems use ಮಾಡುತ್ತೆ, ಟ್ರಾನ್ಸ್ಪರೆಂಟ್ ಆ್ಯಂಡ್ ಲೀಗಲಿ ಕಂಪ್ಲೈಂಟ್ ಆಗಿರುತ್ತೆ. ID verification mandatory ಆಗಿರುತ್ತೆ. ಸೊ ಇದು ಇವತ್ತಿನ ಒಂದು ವಿಡಿಯೋ ಮಾಹಿತಿ. ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಯೂಸ್ ಇರೋರ್ಗೂ ಸಮೇತ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂತ ಕಮೆಂಟ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.